ನಮಸ್ಕಾರ ಎಲ್ರಿಗೂ, ಡಾಕ್ಟರ್ ಗುರು ಕವಿತಾ ಚಾನಲ್ಗೆ ತಮಗೆಲ್ಲ ಆತ್ಮೀಯವಾದಂತಹ ಸ್ವಾಗತ. ನಾನು ಡಾಕ್ಟರ್ ಕವಿತಾ ಮಧುಸೂದನ್. ಎಷ್ಟೋ ಜನ ಹೆಣ್ಮಕ್ಳು ತಮ್ಮ ವಿದ್ಯಾಭ್ಯಾಸವನ್ನ ಮುಂದುವರಿಸೋದಕ್ಕೆ ಸಾಧ್ಯನೇ ಆಗ್ತಾ ಇರೋದಿಲ್ಲ. ಕಾರಣ ಇಷ್ಟೇ, ಹಣಕಾಸಿನ ತೊಂದರೆ ಇರುತ್ತೆ. ಹಾಗಾಗಿ ಸಂತೂರ್ ಕಡೆಯಿಂದ Santoor scholarship two thousand twenty four ಅಂತ ಅನೌನ್ಸ್ ಮಾಡಿದ್ದಾರೆ. ಇದು ಕೇವಲ ಹೆಣ್ಣು ಮಕ್ಕಳಿಗೋಸ್ಕರನೇ ಇರುವಂತಹ ಸ್ಕಾಲರ್ಶಿಪ್. ಈ ವಿಡಿಯೋದಲ್ಲಿ ಈ ಸ್ಕಾಲರ್ಶಿಪ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ನಾನು ಕೊಡ್ತೀನಿ. ಹಾಗೆ ಯಾವ ರೀತಿ ಅಪ್ಲೈ ಮಾಡೋದು, ಲಾಸ್ಟ್ ಡೇಟ್ ಯಾವತ್ತು, ಪ್ರತಿಯೊಂದನ್ನು ನಾನು ತಿಳಿಸ್ಕೊಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ನೋಟಿಫಿಕೇಶನ್ ಐಕಾನ್ ಅನ್ನು ಕೂಡ ಪ್ರೆಸ್ ಮಾಡಿ. ಇದರಿಂದ ನೀವು ಯಾವುದೇ ವಿಡಿಯೋನ ಮಿಸ್ ಮಾಡ್ಕೊಳ್ಳೋ ಚಾನ್ಸಸ್ ಇರೋದಿಲ್ಲ. ಮೊದಲು Santoor scholarship two thousand twenty four ಬಗ್ಗೆ ಡೀಟೇಲ್ ಆಗಿ ತಿಳಿಸ್ಕೊಳ್ಳೋಣ. ನಿಮ್ಮ ಮೊಬೈಲಲ್ಲಿ ಅಥವಾ ಲ್ಯಾಪ್ಟಾಪಲ್ಲಿ ಗೂಗಲ್ನ ಓಪನ್ ಮಾಡಿ. ಗೂಗಲ್ ಓಪನ್ ಮಾಡಿದ ತಕ್ಷಣ ಇಲ್ಲಿ Santoor scholarship two thousand twenty four ಅಂತ ಟೈಪ್ ಮಾಡಿ. ಸರ್ಚ್ ಕೊಟ್ಟಿದ ತಕ್ಷಣ ನೋಡಿ, ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಫಸ್ಟೇ ಇದೆ ನಿಮಗೆ ಸಂತೂರ್ ವುಮೆನ್ ಸ್ಕಾಲರ್ಶಿಪ್ ಅಂತ. ಇದರ ಮೇಲೆ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನೋಡಿ, Santoor women scholarship page open ಆಗುತ್ತೆ. ಇಲ್ಲಿ ಸ್ಕ್ರಾಲ್ ಮಾಡಿ ಕೆಳಗಡೆ ಇಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ಸಿಗ್ತಾ ಹೋಗುತ್ತೆ. ಎಲಿಜಿಬಿಲಿಟಿ ಕ್ರೈಟೀರಿಯಾ ನೋಡೋದಾದರೆ, ಯಾವುದೇ ವಿದ್ಯಾರ್ಥಿನಿ ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಬೇಕು ಅಂತಂದರೆ ಅವರು ಲೋಕಲ್ ಗೌರ್ಮೆಂಟ್ ಸ್ಕೂಲಲ್ಲಿ ಟೆಂತ್ ಸ್ಟ್ಯಾಂಡರ್ಡ್ವರೆಗೂ ಓದಿರಬೇಕು. ಅದಷ್ಟೇ ಅಲ್ಲ, ಪಿ ಯು ಸಿ ಕೂಡ ಗೌರ್ಮೆಂಟ್ ಸ್ಕೂಲ್ ಅಥವಾ ಗೌರ್ಮೆಂಟ್ ಕಾಲೇಜಲ್ಲಿ ಓದಿರಬೇಕು two thousand twenty three twenty four academic ಇಯರಲ್ಲಿ. ಆಮೇಲೆ ಈ ವರ್ಷ two thousand twenty four twenty five academic ಇಯರಲ್ಲಿ ಅವರು three years full time graduate ಪ್ರೋಗ್ರಾಮಲ್ಲಿ enrol ಆಗಿರಬೇಕು. ಅಥವಾ B A, B S C, B Com, B C A ಈ ಥರ ಯಾವುದೇ ಒಂದು ಗ್ರ್ಯಾಜುಯೇಟ್ ಪ್ರೋಗ್ರಾಮಲ್ಲಿ ಅವರು ಎನ್ರೋಲ್ ಆಗಿರಬೇಕು. ಅಪ್ಲಿಕೇಶನ್ ನೋಡೋದಾದರೆ, ಅಪ್ಲಿಕೇಶನ್ ನೀವು ಆನ್ಲೈನಲ್ಲೂ ಅಪ್ಲೈ ಮಾಡ್ಬೋದು ಅಥವಾ ನೀವು ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಿಕೊಂಡು ಅದನ್ನು ಫಿಲಪ್ ಮಾಡಿ ಅಲ್ಲೇ ನಿಮಗೆ ಅಡ್ರೆಸ್ ಕೊಟ್ಟಿದ್ದಾರೆ, ಆ ಅಡ್ರೆಸ್ಗೆ ನೀವು ಪೋಸ್ಟ್ ಮಾಡೋದ್ರ ಮೂಲಕ ಕೂಡ ಅಪ್ಲಿಕೇಶನ್ನ ನೀವು ಸಬ್ಮಿಟ್ ಮಾಡ್ಬೋದು. ಸ್ಕಾಲರ್ಶಿಪ್ ಅಮೌಂಟ್ ಎಷ್ಟು ಅಂತ ನೋಡೋದಾದರೆ, the student would be given rupees twenty four thousand per annum. ಅಂದರೆ ಮೂರು ವರ್ಷಗಳ ಕಾಲನೂ ಇಪ್ಪತ್ನಾಲ್ಕು ಸಾವಿರ ಪ್ರತಿ ವರ್ಷ ನಿಮಗೆ ಸ್ಕಾಲರ್ಶಿಪ್ ಅಮೌಂಟ್ ಸಿಗುತ್ತೆ. ಸೊ ನೀವು ಒಂದು ಮೂರು ವರ್ಷದ ಡಿಗ್ರಿ ಪ್ರೋಗ್ರಾಮಲ್ಲಿ ಎನ್ರೋಲ್ ಆಗಿದ್ದೀರಾ ಅಂದರೆ ಮೂರು ವರ್ಷನೂ ಕೂಡ ನಿಮಗೆ ಪ್ರತಿ ವರ್ಷ twenty four thousand per annum ಸಿಗುತ್ತೆ. ಸೊ ಇದರಿಂದ ನಿಮ್ಮ ಒಂದು ಎಜುಕೇಷನ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗಾಗಿ ದಯವಿಟ್ಟು ಮಿಸ್ ಮಾಡಬೇಡಿ, ಈ ಒಂದು ಸ್ಕಾಲರ್ಶಿಪ್ಗೆ ನೀವು ಅಪ್ಲೈ ಮಾಡಿ. ಈಗ ನೋಡೋಣ ಯಾವ ರೀತಿ ಅಪ್ಲೈ ಮಾಡೋದು ಅಂತ. ಅಪ್ಲೈ ಆನ್ಲೈನ್ ಅಂತ ಇದೆ ಇಲ್ಲಿ. ಅಪ್ಲೈ ಆನ್ಲೈನ್ ಅಂತ ನೀವು ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ Buddy for study page open ಆಯಿತು. ಇಲ್ಲಿ Santoor scholarship programme two thousand twenty four twenty five ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ಇದೆ. ಈ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡೋದಕ್ಕೆ last date fifteenth October two thousand twenty four ಅಂತ ಇದೆ. ಆ್ಯಕ್ಚುಲಾಗಿ ಈ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡುವಂತಹ ದಿನಾಂಕ ಸೆಪ್ಟೆಂಬರಲ್ಲೇ ಇತ್ತು, ಅಪ್ಲಿಕೇಶನ್ಸ್ ಕ್ಲೋಸ್ ಆಗಿಬಿಟ್ಟಿತ್ತು. ಈಗ ಮತ್ತೆ ಓಪನ್ ಮಾಡಿದ್ದಾರೆ. ಸೊ ಹಾಗಾಗಿ ನಿಮಗೆ ಇನ್ನೊಂದು chance fifteenth October two thousand twenty ಫೋರ್ವರೆಗೂ time ಇದೆ. ಹಾಗಾಗಿ ಯಾರೇ ವಿದ್ಯಾರ್ಥಿನಿಯರು ಗೌರ್ಮೆಂಟ್ ಸ್ಕೂಲ್ ಅಥವಾ ಗೌರ್ಮೆಂಟ್ ಕಾಲೇಜಲ್ಲಿ ಟೆಂತ್ ಮತ್ತು second P U C pass ಮಾಡಿಕೊಂಡು ಈಗ ಡಿಗ್ರಿಗೆ ಸೇರಿದ್ದೀರಾ, ಅವರೆಲ್ಲ ದಯವಿಟ್ಟು ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿ. ಪ್ರತಿ ವರ್ಷ ನಿಮಗೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಸಿಗುತ್ತೆ ನೀವೇನಾದರೂ ಈ ಒಂದು ಸ್ಕಾಲರ್ಶಿಪ್ಗೆ ಸೆಲೆಕ್ಟ್ ಆದರೆ.
ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ನೋಡೋದಾದರೆ, ನಿಮ್ಮ ಒಂದು ರೀಸೆಂಟ್ ಪಾಸ್ಪೋರ್ಟ್ ಸೈಜ್ ಫೋಟೋಗ್ರಾಫ್ ಬೇಕು, degree college I D card ಬೇಕು, ಆಮೇಲೆ ಟೆಂತ್ ಸ್ಟ್ಯಾಂಡರ್ಡ್ ಮತ್ತು ಟ್ವೆಲ್ತ್ ಸ್ಟ್ಯಾಂಡರ್ಡ್ ಮಾರ್ಕ್ಶೀಟ್ಸ್ ಬೇಕು, ಆಮೇಲೆ proof of identity, Aadhaar card, ration card ಅಥವಾ ಎನಿ I D proof ಬೇಕಾಗುತ್ತೆ, photo copy of applicants passbook ಬೇಕಾಗುತ್ತೆ. ಇದರಲ್ಲಿ ಗ್ರಾಮೀಣ್ ಬ್ಯಾಂಕ್ ಪಾಸ್ಬುಕ್ ಇಲ್ಲಿ ಅಪ್ಲೈ ಆಗೋದಿಲ್ಲ. ನೀವು ಯಾವುದಾದ್ರೂ ನ್ಯಾಷನಲೈಸ್ಡ್ ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಮಾಡಿ ಆ ಪಾಸ್ಬುಕ್ಕನ್ನು, ಅದರ ಒಂದು ಫೋಟೋ ಕಾಪಿಯನ್ನು ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಇಲ್ಲಿ how can you apply ಅಂತ ಇಲ್ಲಿ ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ಇದನ್ನೆಲ್ಲ ಓದ್ಕೊಳ್ಳಿ. ಇದೆಲ್ಲ ಓದ್ಕೊಂಡಿದ್ದಾದ್ಮೇಲೆ ನೀವು ಇಲ್ಲಿ ಲಾಸ್ಟಲ್ಲಿ ಅಪ್ಲೈ now ಅಂತ ಇರುತ್ತೆ. ಅಪ್ಲೈ now ಅಂತ ನೀವು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನಿಮಗೆ ನೋಡಿ ಇಲ್ಲಿ ಅಪ್ಲಿಕೇಶನ್ ಓಪನ್ ಆಗುತ್ತೆ. Santoor Scholarship program two thousand twenty four twenty five, deadline fifteenth October two thousand twenty four ಅಂತ ಇದೆ. ಅಂದರೆ ನೀವು ಆಂಧ್ರ ಪ್ರದೇಶ್, ಕರ್ನಾಟಕ, ತೆಲಂಗಾಣ ಅಥವಾ ಛತ್ತೀಸ್ಗಢಗೆ ಸೇರಿದಂತಹ ವಿದ್ಯಾರ್ಥಿನಿಯಾಗಿದ್ದರೆ ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡೋದಕ್ಕೆ ನೀವು ಎಲಿಜಿಬಲ್ ಆಗಿರ್ತೀರಾ. ನೋಡಿ, ಇಲ್ಲಿ ಸ್ಟಾರ್ಟ್ ಅಪ್ಲಿಕೇಶನ್ ಅಂತ ಇದೆ. ಸ್ಟಾರ್ಟ್ ಅಪ್ಲಿಕೇಶನ್ ಮೇಲೆ ನೀವು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಹಾಗಾಗಿ ಎಲ್ಲ ಡೀಟೇಲ್ಸ್ನ ನೀವು ಕಂಪ್ಲೀಟ್ ಆಗಿ ಫಿಲಪ್ ಮಾಡಿ, ಕೊನೆಯಲ್ಲಿ ಪ್ರಿವ್ಯೂ ನೋಡಿ, ಆಮೇಲೆ ಸಬ್ಮಿಟ್ ಮಾಡಿ. ಅಲ್ಲಿಗೆ ಅಪ್ಲಿಕೇಶನ್ ಪ್ರೋಸೆಸ್ ಕಂಪ್ಲೀಟ್ ಆಗುತ್ತೆ. ನೋಡಿ, ಸಂತೂರ್ನಿಂದ ಕೊಟ್ಟಿರುವಂತಹ ಈ ಒಂದು ಅವಕಾಶವನ್ನು ದಯವಿಟ್ಟು ಉಪಯೋಗಿಸ್ಕೊಳ್ಳಿ. ಇಪ್ಪತ್ನಾಲ್ಕು ಸಾವಿರ ಪ್ರತಿ ವರ್ಷ ನಿಮಗೆ ಸಿಗುತ್ತೆ ಅಂದರೆ ಎಷ್ಟೊಂದು ಹಣಕಾಸಿನ ಸಹಾಯ ಆಗುತ್ತಲ್ಲ. ಹಾಗಾಗಿ ದಯವಿಟ್ಟು ಮಿಸ್ ಮಾಡದೆ ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಿ. ನೀವು ಮಾಡೋದಲ್ಲದೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಇದರ ಬಗ್ಗೆ ತಿಳಿಸಿ. ನೀವು ಅಕಸ್ಮಾತ್ ಪ್ರೈವೇಟ್ ಸ್ಕೂಲಲ್ಲಿ ನೀವು tenth standard P U C ಮಾಡ್ಕೊಂಡಿದ್ರು ಪರವಾಗಿಲ್ಲ, ನಿಮ್ಮ ಯಾರೇ ಫ್ರೆಂಡ್ಸು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿರುವಂತಹ ವಿದ್ಯಾರ್ಥಿನಿಯರಿದ್ರೆ ಅವ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಿಮ್ಮಿಂದ ಅವ್ರಿಗೂ ಕೂಡ ಸಹಾಯ ಆಗಲಿ. ಈ ಚಾನೆಲ್ ಮೂಲಕ ಹಾಗೆ ನನ್ನ ವಿಡಿಯೋಗಳ ಮೂಲಕ ಎಜುಕೇಷನ್ ರಿಲೇಟೆಡ್ ಎಲ್ಲ ಮಾಹಿತಿಗಳನ್ನು, ಅಪ್ಡೇಟ್ಸನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ನೋಟಿಫಿಕೇಶನ್ ಐಕಾನನ್ನು ಪ್ರೆಸ್ ಮಾಡಿ. ನಮಸ್ಕಾರ, ಧನ್ಯವಾದ.